ಇವತ್ತು ಜೋಲ್ಲೆ ಗ್ರೂಪ್ ವತಿಯಿಂದ ನಡೆಸಿರ್ತಕ್ಕಂಥ ಜಾನುವಾರುಗಳ ಪ್ರದರ್ಶನದ ಬಗ್ಗೆ ನೋಡ್ತಿರ್ಬೋದು ನೀವು. ಈಗ ಸದ್ಯ ಚಾಂಪಿಯನ್ ಹೋರಿಗಳ ಪ್ರದರ್ಶನವನ್ನು ಆರಿಸ್ತಿದ್ದಾರೆ, ನೋಡ್ಬೋದು.
ಇಲ್ಲಿ ಬರೋಬ್ಬರಿ ಐತಿ. ಹಿಂದಿನ ಕೊಂಬ ಕುಂದ್ರಿ ಅಶೋಕನ ಕೊಂಬದು ತೆಗಿಯಾಕ್ಬೇಕು.
ಇದು ಸದಲ್ಗ ಸೂರ್ಯವಂಶಿ, ರಾಮಚಂದ್ರ ಸೂರ್ಯವಂಶಿ ಹೋರಿ ಸದಲ್ಗ ಅದು. ಮತ್ತೆ ಇದು ಬಾವ್ ಹಜೂರ್ ಬಾಸಾಬ್ ಸೆಕೆಂಡ್ ಶಿವನೂರ್ ಅವ್ರ ಹೋರಿ, ಅದು ರಾಯಬಾಗ್ದು. ಮತ್ತು ಆ ಕಡೆ ಕಾಣ್ತಿರೋದು ಅಳಗವಾಡಿ ಗುಲ್ಬ್ಯಾ, ಆ ಥರ ಆಚೆ ಕಡೆ ಕಾಣ್ತಿರೋದು ಬಂಡವಾಳ ಟೈಗರ್, ಮತ್ತು ಅದರ ಆಚೆ ಕಡೆ ಸತೀಶ್ ಅಂಡೆ ಹುಪ್ರಿದು, ಅದು ಬೆಳಕುಡುದು. ಮತ್ತು ರಾಮಗೋನಟ್ಟಿ ಹೋರಿಗಳು ಎರಡಿವೆ ಕೊನೆಗೆ. ಸುಮಾರು ಇದು ಮೂರು ಆರು ಒಂಬತ್ತು ಹತ್ತು ಹನ್ನೊಂದು ಹೋರಿಗಳು ಇಲ್ಲಿ ಕೂಡಿವೆ. ಚಾಂಪಿಯನ್ ಅಲ್ಲಿ ಮೊದಲನೇ ಬಹುಮಾನ ಹನ್ನೊಂದು ಸಾವಿರ ಇದೆ ಇಲ್ಲಿ. ಸರಿ ತಮ್ಮ.
ಸರಿ, ಅಲ್ಲಿ ತೆಗ್ಯಾರ ಫೋಟೋ.
ನೋಡಿ, ಹೋರಿಗೆ ಕಾಲು ಎಬ್ಸಿದ ಅಂದ ತಕ್ಷಣ ಯಾವ ರೀತಿ ಹಿಡ್ಕೊಂಡು ನಿಂತಿದೆ.
ಲೈವ್ ಐತಿ, ಲೈವ್ ಐತಿ.
ಅಣ್ಣ ಯಾವೂರು? ಖಡಕ್ಲಾರ್. ಅಲ್ಲಲ್ಲಿ ಹೇಗಿದೆ? ಎರಡಲ್ಲಿದೆ. ಇದು ಬೆಳಕುಡ್ದು ಹೋರಿ, ಹಾಲಲ್ಲಿ ಇದೆ. ಇದು ರಾಮಗೋನಟ್ಟಿ ಎರಡಲ್ಲಿ, ಮತ್ತು ಇದು ಕೂಡ ರಾಮಗೋನಟ್ಟಿ ಇದೆ. ಇದು ಹಾಲಲ್ಲಿ ಇದೆ ಇನ್ನು.
ಏನ್ ಜರ ಜರ ಸೈಡ್ ಆಗ್ರಿ, ಪಂಚರ್ ತಿರ್ಗಾಡ ಹಾದಿ ಬೇಕರ್ಲ. ಜರ ಸೈಡ್ ಆಗ್ರಿ, ಹಿಂದಾಗ್ರಿ ಒಂದ್ ಜರಾನ.
ಅಣ್ಣ.
ಈಗ
ಜರ ಜರ ಹಿಂದಾಗ್ರಿ ಕಡೆ ಹೋಗೋಣ, ಜರ ಹಿಂದಾಗ್ರಿ, ಜರ ಸೈಡ್ ಆಗ್ರಿ.
ಹಾಲಲ್ಲಿ ಆಕಳುಗಳಿಂದ ಆಕಳುಗಳ ತನಕ ಪ್ರದರ್ಶನ ಆಗಿದೆ. ಅದರಲ್ಲಿ ಸುಟ್ಟಟ್ಟಿ ಆಕಳು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ.
ಏ ಹುಡುಗರ.
ಈ ಆಕಳು ನೋಡಿ, ಈಗ ನೀವು ಕಾಂತ ನೋಡ್ತಿರ್ತಕ್ಕಂಥ ವಿಡಿಯೋದಲ್ಲಿ ಕಾಣ್ತಿರ್ತಕ್ಕಂಥ ಆಕಳು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದು, ಜಾತಿವಂತ ಆಕಳಿದ್ರು ಕೂಡ ಮೂರನೇ ಸ್ಥಾನ ಪಡ್ಕೊಂಡಿದೆ. ಮತ್ತು ಮೊದಲ ಸ್ಥಾನವನ್ನ ಸಂಜು ಕಾಗವಾಡ ಅವರ ಆಕಳ ಪಡೆದಿದೆ. ಇವೆಲ್ಲವೂ ಇಲ್ಲಿ ಇಲ್ಲಿ ಲೋಕಲ್ ದನಗಳು ಲೋಕಲ್ ದನಗಳು ಕೂಡ ಜಾಸ್ತಿ ಬಂದಿವೆ. ಇಲ್ಲಿ ನೋಡ್ತಿರ್ಬೋದು, ಇದು ಅಪ್ಪು ಅಣ್ಣ ನೆಡ್ಸೋಶಿಯವರ ಹಾಲಲ್ಲಿ ಹೋರಿ ಯಾವ ರೀತಿ ಇದೆ ನೋಡಿ. ಈಗ ಇವುಗಳ ಪ್ರದರ್ಶನ ನೆಡ್ಸುಸಿ ಹೋರಿಗಳಿವು. ಇವು ಸಂಜು ಬಿಕ್ಕನವರ ಸಾಕಿನ ಸದಲ್ಗ ಅವರ ಹೋರಿಗಳು, ಹಾಲಲ್ಲಿ ಹೋರಿ ಕರುಗಳು. ಇವು ಕೂಡ ಸಂಜು ಬಿಕ್ಕನವರ ಸದಲ್ಗ ಅವರ ಹಾಲಲ್ಲಿ ಹೋರಿಗಳು, ಜಾತಿವಂತ ಹೋರಿಗಳು ಇವಾಗಿವೆ. ನೋಡ್ತಿರ್ಬೋದು ಅಪ್ಪನ್ನ ಅವ್ರ ಹೋರಿ ಯಾವ ರೀತಿ. ಇವು ಸಚಿನ್ ಡಕ್ಲಾಟ್ ಅವರ ಹಾಲಲ್ಲಿ ಹೋರಿಗಳು. ನೋಡ್ತಿರ್ಬೋದು ಯಾವ ರೀತಿ ಜಾತಿವಂತ ಆ ಹಾ ಹೋರಿಗಳಿವೆ. ಇವು ಕೂಡ ಒಳ್ಳೆ ಜಾತಿವಂತ ಹೋರಿಗಳಿದ್ದು ಒಳ್ಳೆ ಮಾಪಿವೆ ಇವು ಕೂಡ. ಇವು ಆ ಚಂದು ಹಿರೇಮಠ ಸಾಕಿನ್ ಕನಗಲ ಕನಗಲ ಸ್ವಾಮಿಗಳು ಅಂತಾರಲ್ಲ ಆ ಅವ್ರ ಹೋರಿಗಳು. ಎರಡಲ್ಲಿ ಇಲ್ಲಿವೆ. ಆ ಉತ್ತಮ ರೀತಿಯಲ್ಲಿ ಮೇದಿರ್ತಕ್ಕಂಥ ಹೋರಿಗಳಿವು. ನೋಡ್ಬೋದು ಚಂದು ಅಣ್ಣ ಹಿರೇಮಠ ಕನಗಲದವ್ರು ನೋಡಿ, ಕಾಲ್ ನೋವಾಗಿದೆ, ಗಾಡಿ ಮೇಲಿಂದ ಬಿದ್ದಿದ್ದಾರಂತೆ. ಆದ್ರೂ ಕೂಡ ಇಲ್ಲಿ ಪ್ರದರ್ಶನ ನೋಡಕ್ ಬಂದಿದ್ದಾರೆ. ನಿನ್ನೆನೆ ಬಿದ್ದಿದ್ದಾರಂತೆ, ಜೋರಾಗಿ ಬಟ್ ಆಗಿದೆ, ಆದ್ರೂ ಕೂಡ ಬಂದಿದ್ದಾರೆ. ಅದು ಈ ಹೋರಿ ನಾದಂದ್ರೆ ಹಾಗೆ. ಮತ್ತು ಇವು ನವನಾಥ್ ಚೌಗಲೆ ಸಕಿನ್ ಮಾಕ್ವೆ ಅವರ ಹೋರಿಗಳು. ಈಗ ಸದ್ಯ ನಾಲ್ಕು ಹಲ್ಲಿನಲ್ಲಿವೆ. ಯಾವ ರೀತಿ ಮೇದಿವೆ ನೋಡಿ ಇವು ಕೂಡ. ಕೋಸಾ ಕಿಲಾರಿ ಜಾತಿಯ ಹೋರಿಗಳಿವಾಗಿವೆ.
ಇವು ದಿಲೀಪ್ ಕೋತ್ ಸಕಿನ್ ಸೊಲ್ಲಾಪುರ ಅವರ ಜೋಡಿ ಎತ್ತುಗಳು ನೋಡಿ ಯಾವ ರೀತಿ ಇವೆ ಅಂತ. ಉತ್ತಮ ರೀತಿಯ ಜಾತಿವಂತ ಆ, ಎತ್ತುಗಳು ಇವಾಗಿವು. ಅನೇಕ ಪ್ರದರ್ಶನಗಳು ಇವಂತೂ ನಂಬರ್ ಮಾಡಿವೆ. ಇವು ಎಲ್ಲ ಲೋಕಲ್ ದನ ಬಂದಿವೆ. ಅಷ್ಟೊಂದು ಹೇಳ್ಕೋ ರೀತಿಯಲ್ಲಿ ದನಗಳು ಮಾತ್ರ ಕೂಡಿಲ್ಲ.
ಏನು ತಗೊಂಡ್ ಹೋಗಿ ಯಾರ್ಯಾರು ಬಂದಿನಿ ಯಾರ ಪಾಪ.
ಸರಿ, ಇಟ್ಟ ಇಟ್ಟ ಕಾಲ ಐತ್ರಿ ಅವತ್ತು.
ಯಾವ ಸಂಬಂಧ ಬಿಡ ಮಂದಿ ಎಲ್ಲ.
ಇದು ಕಪಿಲಾ ಜಾತಿಯಲ್ಲಿ ಇರ್ತಕ್ಕಂಥ ಹೋರಿ, ರಾಮಚಂದ್ರ ಸೂರ್ಯವಂಶಿ ಸಾಕಿನ್ ಸದಲ್ಗ ಅವ್ರ ಹೋರಿ ನೋಡಿ. ಮತ್ತು ಇದು ಹುಪ್ರಿಯ ಆಕಳು ಮನ್ಕು ಆಕಳು ಯಾವ ರೀತಿ ಇದೆ ನೋಡಿ ಇದು ಕೂಡ. ಇವು ಬೆಂಚಿನ ವಡ್ಡಿಯ ಹೋರಿಗಳು ನೋಡಿ ಯಾವ ರೀತಿ ಇವೆ. ಆ, ಇರ್ತಕ್ಕಂಥ ಎಲ್ಲ ಹೋರಿಗಳನ್ನ ತೋರಿಸಿದ್ದೀನಿ.